ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಲವು ಮಾತೇನು ನೀ ನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ನಾಣ್ಣುಡಿಯಂತೆ ಎಲ್ಲ ಪೂಜ್ಯರಲ್ಲಿ, ಅವಧೂತರಲ್ಲಿ, ಸಾಧು ಸಂತರಲ್ಲಿ, ತಂದೆ ತಾಯಿಯ ಸ್ವರೂಪರಾದಂತಹ ತಮ್ಮೆಲ್ಲರಲ್ಲಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಾತ್ವಿಕ ಶ್ರೀಮಂತಿಕೆಯ ಮಠ ಯರನಾಳ, ಯರನಾಳ ಮಠದ ಕೀರ್ತಿಯನ್ನು ಜಗತ್ತಿನಾದ್ಯಂತ ಹರಡಿಸಿರುವಂತಹ ಜ್ಯೋತಿ ಶ್ರೀ ದಯಾನಂದ ಶಿವಯೋಗಿಗಳು. ದಯಾನಂದ ಶಿವಯೋಗಿಗಳ ಬಾಲ್ಯದ ಜೀವನವನ್ನು ನಾವೇನು ನೋಡ್ತಾ ಇದ್ವಿ, ಅದರ ಮುಂದುವರಿದ ಭಾಗವಾಗಿ ಇವತ್ತು ನಾವು ತಿಳ್ಕೊಳ್ಳೋಣ. ದಯಾನಂದ ಶಿವಯೋಗಿಗಳಿಂದ ಒಂದು ಅಭೂತಪೂರ್ವವಾದಂತಹ ಒಂದು ಘಟನೆ ನಡೀತು. ಈ ಘಟನೆ ನಡೆದಾಗ ಬಾಲಕ ದಯಾನಂದಗ ವಯಸ್ಸು ಕೇವಲ ಒಂದು ವರ್ಷ. ಆ ಯಾವುದು ಘಟನೆ ಅಂತಂದ್ರೆ, ಮಸೂತಿ ಗ್ರಾಮದೊಳಗೆ ಶಂಕರಯ್ಯ ಶಾಸ್ತ್ರಿಗಳು ಏನಿದ್ರು ಅಂದ್ರೆ ಈ ದಯಾನಂದ ಶಿವಯೋಗಿಗಳ ತಂದೆ, ಇವರ ಮನೆಯ ಪಕ್ಕದಲ್ಲಿ ಒಂದು ಮನೆ ಇತ್ತು. ಆ ಮನೆಯ ಯಜಮಾನ ಲಕ್ಷ್ಮಣ ದೇವಕಾರ ಅಂತ ಹೇಳಿ. ಈ ಲಕ್ಷ್ಮಣ ದೇವಕಾರ ಬಹಳ ಒಳ್ಳೆಯ ಮನುಷ್ಯ ಆಗಿದ್ದ. ಅದರ ಜೊತೆ ಅವನ ಹೆಂಡತಿಯು ಕೂಡ ಸಾತ್ವಿಕ ಮನಸ್ಸಿನವಳು. ಅವಳ ಹೆಸರು ಕೂಡ ಪಾರ್ವತಿ ಅಂತ ಹೇಳಿ ಇತ್ತು. ವಿಚಿತ್ರ ಏನು ಅಂತಂದ್ರೆ, ಲಕ್ಷ್ಮಣ ದೇವಕಾರನು ಸಹ ಮದುವೆಯಾಗಿ ಐದಾರು ವರ್ಷ ಕಳೆದ್ರೂ ಮಕ್ಕಳಾಗಿರಲಿಲ್ಲ. ಅವಾಗ ಲಕ್ಷ್ಮಣ ದೇವಕಾರ ತನ್ನ ಕೆಲಸವನ್ನ ಮುಗಿಸ್ಕೊಂಡು ಮನೆಗೆ ಬಂದಾಗ ಸತಿ ಹೇಳ್ತಾಳ ಒಂದು ಮಾತು ಏನು ಅಂತಂದ್ರೆ, ಅಲ್ರಿ ಮತ್ತ ಶಂಕರಯ್ಯ ಶಾಸ್ತ್ರಿಗಳಿಗೂ ಬಹಳ ದಿವಸ ಆಗಿತ್ತು ಮಕ್ಕಳಾಗಿರ್ಲಿಲ್ಲ. ಬಂತನಾಳದ ಸಂಗನಬಸವ ಶಿವಯೋಗಿಗಳ ಆಶೀರ್ವಾದದಿಂದ ಅವ್ರಿಗೂ ಕೂಡ ಒಂದು ಮಗು ಆಯಿತು. ಮತ್ತ ನಾವು ಯಾಕೆ ಬಂತನಾಳ ಸಂಗನಬಸವ ಶಿವಯೋಗಿಗಳ ಹತ್ರ ಹೋಗಿ ವರ ಕೇಳಬಾರದು ಅಂಥೇಳಿ ಒಂದು ಸತಿ ಒಂದು ಮಾತನ್ನ ವ್ಯಕ್ತಪಡಿಸಿದಳು.
ಲಕ್ಷ್ಮಣ ದೇವಕಾರ ವಿಚಾರ ಮಾಡಿದ, ಹೌದು, ನಮ್ಮ ಮನೆ ಹತ್ತಿಕ್ಕೆ ಇದ್ದಂತಹ ಶಂಕರಯ್ಯ ಶಾಸ್ತ್ರಿಗಳಿಗೇನೋ ಅದು ಆಗಿದ್ದು ನಿಜ ಐತಿ, ಮತ್ತ ನಾವು ಹೋಗೋಣ, ನನ್ನ ತಲೆಯಾಗೂ ಇದು ವಿಚಾರ ಬಂದಿತ್ತು, ಆದ್ರೆ ನಾನೇ ಹೇಳಿರ್ಲಿಲ್ಲ ಅಂತೇಳಿ ಅಂದವ. ಆಯ್ತು ಅಂಥೇಳಿ ಸತಿಪತಿಗಳು ಏನು ಮಾಡಿದರು, ಒಂದು ದಿವಸ ಬಂತನಾಳಕ್ಕೆ ಹೋಗಿ ನಾವು ಸಂಗನಬಸವ ಶಿವಯೋಗಿಗಳನ್ನ ಭೇಟಿಯಾಗಿ ಬರಬೇಕು ಅಂಥೇಳಿ ವಿಚಾರ ಮಾಡೋ ಸಂದರ್ಭದೊಳಗೆ ವಿಚಿತ್ರ ಅಂದಂಗ ಏನೋ ಮರುದಿವಸ ಮಸೂತಿ ಗ್ರಾಮಕ್ಕೆ ಬಂತನಾಳದ ಸಂಗನಬಸವ ಶಿವಯೋಗಿಗಳು ಬಂದ್ಬಿಟ್ರು. ಮೂಲ ಸಂಗನಬಸವ ಏನ ಪೀಠ ಅದಲ್ಲ, ಆ ಪೀಠದ ದರ್ಶನಕ್ಕಾಗಿ ಸಂಗನಬಸವ ಶಿವಯೋಗಿಗಳು ಬಂದಾಗ ಈ ವಿಚಾರ ಏನಾಗ್ಬಿಡ್ತು, ಆ ಲಕ್ಷ್ಮಣ ದೇವಕಾರಕ್ಕೆ ಗೊತ್ತಾಯ್ತು. ಅವಾಗ ಹೆಂಡತಿಗೆ ಅಂದ, ನೋಡು ಮತ್ತ ಇಲ್ಲೇ ಅಪ್ಪಾಜಿಯವರು ಬಂದಾರ, ಮತ್ ನೀ ಲಘು ಲಘು ತಯಾರಾಗು, ಇಬ್ರು ಕೂಡಿ ಹೋಗಿ ಏನ್ ಮಾಡೋಣ ಅಂತಂದ್ರ ಅವರನ್ನ ಭೇಟಿಯಾಗಿ ಬರೋಣ, ನಮ್ಮ ಮನಸ್ಸಿನ ಮನಸ್ಸಿನಾಗ ಏನೈತ್ಲ ಈ ವಿಚಾರ ಅವ್ರ ಮುಂದೆ ವ್ಯಕ್ತಪಡಿಸೋಣ ಅಂಥೇಳಿ ವಿಚಾರ ಮಾಡಿದರು. ಹೀಗಿರುವಾಗ ಶಂಕರಯ್ಯ ಶಾಸ್ತ್ರಿಗಳು ಕೂಡ ತಮ್ಮ ಮಗ ಏನಾಗಿದ್ಲ ಬಾಲಕ ಆ ದಯಾನಂದ ಶಿವಯೋಗಿಗಳು, ಆ ಬಾಲಕನನ್ನ ಕರ್ಕೊಂಡು ಶಂಕರಯ್ಯ ಶಾಸ್ತ್ರಿಗಳು ಬಂತನಾಳ ಶಿವಯೋಗಿಗಳನ್ನ ನೋಡ್ಲಿಕ್ಕೆ ಬಂದ್ರು. ನೋಡ್ಲಿಕ್ಕೆ ಬಂದ್ರು. ಶಂಕರಯ್ಯ ಶಾಸ್ತ್ರಿಗಳು ಎತ್ಕೊಂಡಿದ್ರು ಕೂಸ್ನ, ಎತ್ಕೊಂಡವ್ರ ಕೆಳಗಿಳಿಸಿ ಶಿವಯೋಗಿಗಳ ಕಾಲಿಗೆ ನಮಸ್ಕಾರ ಮಾಡ್ರು. ಬಂತನಾಳ ಶಿವಯೋಗಿಗಳ ಕಾಲಿಗೆ ನಮಸ್ಕಾರ ಮಾಡ್ರು. ಹಿಂಗ ನಮಸ್ಕಾರ ಮಾಡೋ ಸಂದರ್ಭದೊಳಗ ಸಂಗನ ಬಸವ ಶಿವಯೋಗಿಗಳು ನೋಡ್ರಿ, ಶಂಕರಯ್ಯ ಶಾಸ್ತ್ರಿಗೆ ಆಶೀರ್ವಾದ ಮಾಡಿ ಪಟಕಣ ಆ ಬಾಲಕ ದಯಾನಂದನನ್ನ ಎತ್ಕೊಂಡು ತಮ್ಮ ತೊಡಿ ಮ್ಯಾಗ ಕುಣಸ್ಕೊಂಡ್ಬಿಟ್ರು. ತೊಡಿ ಮ್ಯಾಗ ಕುಣಸ್ಕೊಂಡ ಬಹಳ ಪ್ರೀತಿಯಿಂದ, ಏನಪ್ಪಾ ದಯಾನಂದ ಹೆಂಗದಿ, ಆರಾಮದಿಯನ ಅಂಥೇಳಿ ಮುದ್ದು ಮಾಡ್ಲಿಕ್ಕತ್ರು, ಮುದ್ದಾಡಿದ್ರು, ಪ್ರೀತಿಯನ್ನ ತೋರಿಸಿದ್ರು. ತೊಡಿ ಮ್ಯಾಗ ಕುಣಸ್ಕೊಂಡ್ ಕೂತಾರ. ಆಮ್ಯಾಗ ಶಂಕರಯ್ಯ ಶಾಸ್ತ್ರಿಗಳು ಅಲ್ಲೇ ಮುಂದೆ ಕುಂತಿದ್ರು. ಇಬ್ರು ಮಾತಾಡ್ಕ ಮಾತಾಡ್ಲಕತ್ತಿದ್ರು ಅವರು, ಶಂಕರಯ್ಯ ಶಾಸ್ತ್ರಿ ಮತ್ತು ಬಂತನಾಳದ ಶಿವಯೋಗಿಗಳು ಮಾತಾಡ್ಲಕತ್ತಿದ್ರು. ಅವರು ತಮ್ಮ ಉಭಯ ಕುಶಲೋಪರಿಯನ್ನ ವ್ಯಕ್ತಪಡಿಸುವ ಸಂದರ್ಭದೊಳಗೆ ಒಂದು ಹತ್ತು ಹದಿನೈದು ನಿಮಿಷ ಆಗಿರಬಹುದು. ಮತ್ತು ಬಾಲಕ ನೋಡ್ರಿ ದಯಾನಂದ ತೊಡಿ ಮ್ಯಾಗ ಬಳೋತಾತ ಸುಮ್ ಕೂತು ಬಿಟ್ಟಿದ್ದ. ಸಂಗನ ಬಸವ ಶಿವಯೋಗಿಗಳು ಏನ್ ಮಾಡಿದ್ರು ಅಂತಂದ್ರ, ಅವರ ಪಕ್ಕದಲ್ಲಿರುವಂತಹ ಆ ಬಾಳೆಹಣ್ಣಿನ ಬುಟ್ಟಿಯಿಂದ ಒಂದು ಬಾಳೆಹಣ್ಣನ್ನ ತೆಗೆದು ಬಾಲಕ ದಯಾನಂದನ ಕೈಯಾಗ ಕೊಟ್ರು. ನೋಡ್ರಿ, ಒಂದು ವರ್ಷದ ಕೂಸದು. ಮತ್ತೆ ಯಾರಾದರೂ ನಾವು ಕೂಸುಗಳಿಗೆ ಏನಾದರೂ ಅದರ ಕೈಯಾಗ ಕೊಟ್ಟಿವಂದ್ರ ತಗೊಂಡು ಬಾಯ ಹಾಕೊಂಡ್ಬಿಡ್ತಾವ. ಆದ್ರ ಬಾಲಕ ದಯಾನಂದ ನೋಡ್ರಿ, ಆ ಬಾಳೆಹಣ್ಣನ್ನ ತಗೊಂಡು ಸುಮ್ಮ ಕೈಯ ಹಿಡ್ಕೊಂಡು ಕೂತ್ಬಿಟ್ಟ.
ಅದನ್ನ ಬಾಯಿಗೆ ಹಚ್ಕೊಲಿಕ್ಕೆ ಹೋಗ್ಲಿಲ್ಲ ನಾವು. ಸುಮ್ಮ ಕೈಯಾಗ ಹಿಡ್ಕೊಂಡು ಕೂತ ಅದನ್ನ ನೋಡ್ಲಿಕ್ಕತ್ತ. ಶಂಕರಯ್ಯ ಶಾಸ್ತ್ರಿಗಳು ಹಂಗ ನೋಡಾಕತ್ರು, ಸಂಗನ ಬಸವ ಶಿವಯೋಗಿಗಳು ಅದನ್ನೇ ನೋಡ್ಲಕತ್ರು. ಇವೇನ್ ಅದನ್ನ ಬಾಯಿಗೂ ಹಚ್ಕೊಲಿಲ್ಲ, ಏನೂ ಮಾಡ್ಲಿಲ್ಲ, ಹಂಗ ಕೈಯಾಗ ಹಿಡ್ಕೊಂಡು ಕೂತ್ ಬಿಟ್ಟ. ಅವಾಗ ಆ ಸಂದರ್ಭದೊಳಗ ಲಕ್ಷ್ಮಣ ದೇವಕಾರ ಮತ್ತ ಅವನ ಹೆಂಡತಿ ಪಾರ್ವತಿ ಇಬ್ರು ಕೂಡಿ ಒಳಗ್ ಬಂದ್ರು. ಬಂದ್ರು, ಅಪ್ಪಾಜಿಯವರ ನಿಮ್ಮನ್ನ ನೋಡ್ಬೇಕಂತ ಹೇಳಿ ನಾವು ಬಂತ್ರಾಣಕ್ಕೆ ಬರ್ಬೇಕಂತ ಹೇಳಿ ವಿಚಾರ ಮಾಡಿದ್ದೀವ್ರಿ, ಮತ್ತ ನೀವ ಇಲ್ಲಿ ಬಂದಿದ್ದು ನಮಗ ಬಹಳ ಸಂತೋಷ ಆಯ್ತು ಅಂತ ಹೇಳಿ ಗಂಡ ಹೆಂಡತಿ ನೋಡ್ರಿ ಸಂಗನ ಬಸವ ಶಿವಯೋಗಿಗಳ ಪಾದ ಮ್ಯಾಗ ಏನಪ್ಪಾ ಅಂತಂದ್ರೆ ಎರಗಿದ್ರು. ಎರಗಿದ್ರು. ಅವರು ತಮ್ಮ ಮನಸ್ಸಿನ ಆಸೆಯನ್ನ ವ್ಯಕ್ತಪಡಿಸೋದಕ್ಕಿಂತ ಮುಂಚೆನೆ ಶಂಕರಯ್ಯ ಶಾಸ್ತ್ರಿಗಳು ಏನ್ ಮಾಡ್ರು, ಅಪ್ಪಾಜಿಯವರ ಇವ ಲಕ್ಷ್ಮಣ ದೇವಕಾರ ಅಂತ ಹೇಳಿ ನಮ್ಮ ಮನಿ ಹತ್ತಿ ಕದಾನ್ರಿ, ಮತ್ತ ಬಹಳ ಒಳ್ಳೆ ಮನುಷ್ಯ ಇದ್ದಾನೆ, ಸುಮಾರು ಐದಾರು ವರ್ಷ ಆಯ್ತು ಮದುವೆಯಾಗಿ, ಅವ್ರಿಗೂ ಕೂಡ ಮಕ್ಕಳಾಗಿಲ್ಲ, ನೀವು ಏನಾದರೂ ಒಂದು ಪರಿಹಾರವನ್ನ ಸೂಚಿಸ್ರಿ, ಅವರಿಗೆ ಆ ಸಂತಾನ ಭಾಗ್ಯ ಆಗುವಂಗ ವರ ನೀಡ್ರಿ ಅಂತ ಹೇಳಿ ಶಂಕರಯ್ಯ ಶಾಸ್ತ್ರಿಗಳೇ ಅಂದ್ಬಿಟ್ರು. ಆಯ್ತು, ಮತ್ತೆ ಇವ್ರು ಅಂದಾರ ಅಂದಂಗ ಲಕ್ಷ್ಮಣ್ಣು ಸುಮ್ಮಾದ, ಪಾರ್ವತಿನೂ ಸುಮ್ಮ ಕೂತಳು. ಸೆರಗ್ವಡ್ಡಿ ಏನಪ್ಪಾ ಅಂತಂದ್ರ ಏನ್ರಿ ಒಂದು ಪರಿಹಾರ ಸೂಚಿಸ್ರಿ ಅಪ್ಪಾಜಿ ಅಂತೇಳಿ ಕೇಳ್ಕೊಂಡ್ಲು. ಈ ಘಟನೆ ನಡೆಯುವ ಸಂದರ್ಭದೊಳಗೆ ಸಂಗನ ಬಸವ ಶಿವಯೋಗಿಗಳು ನೋಡ್ರಿ ಸ್ವಲ್ಪ ಕಣ್ಣು ಮುಚ್ಚಿ ಇನ್ನೇನ ತಮ್ಮ ಪರಿಹಾರವನ್ನ ಸೂಚಿಸಬೇಕಾಗಿತ್ತು. ಅಷ್ಟೊತ್ತಿಗೆ ಅವರ ತೊಡಿಮೆಯಾಗಿದ್ದಂತಹ ಬಾಲಕ ದಯಾನಂದ ಏನ್ ಮಾಡಿದ್ದ ಅಂತಂದ್ರ, ಅವನ ಕೈಯಾಗ ಏನ ಬಾಳೆಹಣ್ಣು ಕೊಟ್ಟಿದ್ರಲ್ಲ ಅದನ್ನ ಬೀಸಿ ಆ ಪಾರ್ವತಿಯ ಉಡಿ ಒಳಗ ಒಗೆದು ಬಿಟ್ಟ. ನೋಡ್ರಿ ಅಂತ ಘಟನೆ ಇದು. ಪಾರ್ವತಿ ಉಡಿ ಒಳಗ ಏನ ಆ ಬಾಳೆಹಣ್ಣು ಹೋಗಿ ಬಿತ್ತಲ್ಲ, ಸಂಗನ ಬಸವ ಶಿವಯೋಗಿಗಳು ನಗಲಾಕತ್ರು. ನಗಲಾಕತ್ರು. ಲಕ್ಷ್ಮಣಂದ, ಯಾಕ್ರಿ ಅಪ್ಪಾಜಿ ನಗಾಕತ್ತರಿ? ಅಲ್ಲೋ ಮತ್ತ ನಾ ಏನು ನಿನಗ ಪರಿಹಾರ ಸೂಚಿಸ್ಬೇಕು, ಬಾಲಕ ದಯಾನಂದನ ಸೂಚಿಸ್ಬಿಟ್ಟಾನಲ್ಲ, ಮುಗೀತಿನ, ಅವ ಹೇಳ್ಯಾನಂದ್ರ ಆಯ್ತು, ನಾ ಏನ್ ನಿನಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತೇಳಿ ಸಂಗನ ಬಸವ ಶಿವಯೋಗಿಗಳು ಅಂದ್ರು. ಆಯ್ತು, ಮತ್ತ ಲಕ್ಷ್ಮಣ ಪಾರ್ವತಿ ಇಬ್ರು ಏನ್ ಮಾಡಿಬಿಟ್ರು, ಆ ಬಾಳೆಹಣ್ಣನ್ನ ತಗೊಂಡು ಎದ್ದು ಹೊರಗೆ ಬಂದ್ರು. ಹೊರಗೆ ಬಂದ್ರು. ಹೊರಗೆ ಬಂದ ಕೂಡಲೇ ಲಕ್ಷ್ಮಣಗ ವಿಚಾರ ಏನು ತಿಳಿಯಾಗ, ಏನು ಮತ್ತ ಸಂಗನ ಬಸವ ಶಿವಯೋಗಿಗಳಿಗೂ ಶಿವಯೋಗಿಗಳು ನಮಗೇನು ಪರಿಹಾರ ಸೂಚಿಸಲೂ ಇಲ್ಲ, ಯಾವ್ದು ವ್ರತ ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಹೇಳಿಲ್ಲ, ಆ ಕೂಸು ಬಾಳೆಹಣ್ಣು ಒಗಿತಂತೇಳಿ ಹಂಗ ಸುಮ್ಮ ನಕ್ಕೋತ್ ಕುಂತ ಬಿಟ್ರಲ್ಲ, ಇನ್ ಹೆಂಗ್ ಮಾಡೋದು ಅಂತೇಳಿ ಲಕ್ಷ್ಮಣನ ತಲೆಯಾಗ ವಿಚಾರ ಕೊರ್ಯಾಕಿತ್ತು. ಆದ್ರೆ ನೋಡ್ರಿ, ಪರಿಹಾರಾರ್ಥವಾಗಿ ಬಾಲಕ ದಯಾನಂದ ಏನ್ ಮಾಡಿದ್ದ ಅಂದ್ರ ಅದನ್ನ ಸಂತಾನದ ಫಲವಾಗಿನ ಆ ಉಡಿಯೊಳಗ ಬಾಳೆಹಣ್ಣನ್ನು ಹಾಕಿದ್ದ.
ಆದ್ರೆ ಲಕ್ಷ್ಮಣಗ ಇದೇನಾಗಿತ್ತು ಅಂತಂದ್ರ ಆ ವಿಚಾರ ಅವನ ತಲ್ಯಾಗ ಅಷ್ಟು ಹೋಗಿರ್ಲಿಲ್ಲ. ಸಣ್ಣ ಹುಡುಗ ಇವ್ ಹಿಂಗ್ ಮಾಡಿದ ಕೂಡಲೇ ಏನಾಕೈತಿ ಅಂದಂಗ ಅವಂಗ ತಾತ್ಸಾರ ಇತ್ತು. ಒಂದ್ ಎರಡು ಮೂರು ತಿಂಗಳಾಗಿತ್ತು. ಪಾರ್ವತಿ ಏನಪ್ಪಾ ಅಂತಂದ್ರ ಗರ್ಭಿಣಿಯಾಗಿದ್ದಳು. ಗರ್ಭಿಣಿಯಾದ ನಂತರ ಏನು ಆ ಮೊದಲ ಪ್ರಸವದ ಮುನ್ಸೂಚನೆಗಳು ಏನಿರ್ತಾವಲ್ಲ ಅವೆಲ್ಲವೂ ಆಕೆಗೆ ಕಾಣಿಸ್ಕೊಂಡ ನಂತರ ಗಂಡ ಹೆಂಡತಿಗೆ ಬಹಳ ಖುಷಿಯಾಗಿಬಿಡ್ತು. ಬಾಲಕ ದಯಾನಂದನಿಂದ ಇಂಥದೊಂದು ಕಾರ್ಯ ಆಯ್ತಲ್ಲ ಅಂಥೇಳಿ ದಿನಾಲು ಗಂಡ ಹೆಂಡತಿ ಬರೋರು, ಬಾಲಕನನ್ನ ದಯಾನಂದನನ್ನ ಎತ್ಕೊಂಡು ಮುದ್ದಾಡೋರು, ಬಹಳ ಪ್ರೀತಿ ತೋರ್ಸೋರು. ಯಪ್ಪ, ನಿನ್ನಿಂದ ನಮಗ ಸಂತಾನದ ಭಾಗ್ಯ ಒದಗಿ ಬಂತಲ್ಲ, ನೀ ಎಂಥ ಮಹಾಪುರುಷ ಇದ್ದಿ, ಮಹಾ ಏನಪ್ಪಾ ಅಂತಂದ್ರ ಜ್ಞಾನಿ ನೀ ಇದ್ದಿ, ನಿನ್ನಂತವ್ರು ಈ ಲೋಕ ಕಲ್ಯಾಣಕ್ಕ ಏನಪ್ಪಾ ಅಂತಂದ್ರ ಬಹಳ ಸರ ಹುಟ್ಟಿ ಬರಬೇಕು ನಿನ್ನಂಥವ್ರು ಅಂಥೇಳಿ ಆ ಲಕ್ಷ್ಮಣ ಕೂಸಿನ ಮುಂದೆ ಅಣವ. ನೋಡ್ರಿ, ಒಂದು ವರ್ಷದ ಮಗು ಅದು, ಅದ್ರ ಮುಂದೆಲ್ಲ ಹಿಂಗ ಅಣವ, ಅದನ್ನ ಎತ್ಕೊಳವ, ಮುದ್ದಾಡವ. ಹಂಗ ಬರ್ಬರ್ತ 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 ಪಾರ್ವತಿಗೆ ಒಂಬತ್ತು ತಿಂಗಳ ಆಯ್ತು. ಆಯ್ತು, ಅವಳೂ ಕೂಡ ಗಂಡು ಮಗುವಿಗೆ ಜನ್ಮ ನೀಡ್ತಾಳ. ಅವಾಗ ಲಕ್ಷ್ಮಣ ಇದ್ದವ ನೋಡ್ರಿ, ಬಾಲಕ ದಯಾನಂದನನ್ನು ಸಹ ತನ್ನ ಮಗನಂತೆ ಆ ಆರೈಕೆ, ಪ್ರೀತಿ, ವಿಶ್ವಾಸಗಳನ್ನ ನೀಡ್ತಾ ಬಂದ. ಯಾಕಂದ್ರ ಅವರಿಗೆ ಸಂತಾನವನ್ನ ಕೊಟ್ಟವನೇ ಇವಾಗಿದ್ದಲ್ಲ. ಹಿಂಗಾಗಿ ದಯಾನಂದ ಅಂದ್ರ ಬಹಳ ಪ್ರೀತಿ ಲಕ್ಷ್ಮಣ ದೇವಕಾರಗ ಮತ್ತು ಪಾರ್ವತಿಗೆ. ಹಿಂಗ ಬೆಳಿತಾ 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 ಬಾಲಕ ದಯಾನಂದ ನೋಡ್ರಿ ಬಹಳ ಚೂಟಿ ಆದ. ಮಸೂತಿ ಗ್ರಾಮದೊಳಗೋ ಬಹಳ ಬೇಕಾದವಾದ, ಎರ್ನಾಳದೊಳಗೋ ಬಹಳ ಬೇಕಾದವಾದ. ಎರ್ನಾಳದೊಳಗ ಏನಾಗಿತ್ತು ಅಂದ್ರೆ, ಯರನಾಳ ಜನ ಎಲ್ಲ ನಮ್ಮ ಪೀಠದ ಅಧಿಪತಿಯಾಗಿ ದಯಾನಂದ ಶಿವಯೋಗಿಗಳು ಆಗವರಿದ್ದಾರಂತ ಏನು ಸಂಗನ ಬಸವ ಶಿವಯೋಗಿಗಳು ಹೇಳಿದ್ರಲ್ಲ, ಹಿಂಗಾಗಿ ಎಲ್ಲ ಎರ್ನಾಳದ ಜನ ದಯಾನಂದನನ್ನ ತನ್ನ ಆ ದಯಾನಂದನ ತಾಯಿ ಪ್ರೀತಿ ಏನು ಸಿಗಬೇಕಲ್ಲ ಅಂತಹ ತಾಯಿ ಪ್ರೀತಿಯನ್ನ ಇಡೀ ಎರ್ನಾಳದ ಜನ ಆ ಬಾಲಕ ದಯಾನಂದಗೆ ನೀಡ್ತಿದ್ರು. ನೋಡ್ರಿ, ಒಂದೇ ಒಂದು ಮಾತು, ಬಂತನಾಳ ಶಿವಯೋಗಿಗಳಿಂದ ಬಂದಂತ ಒಂದೇ ಒಂದು ಮಾತು ಇಡೀ ಊರಿಗೆ ಊರಿಗೆ ಜನ ಪಾಲಿಸ್ತಾರತಂದ್ರ ಅದು ಎಂತಹ ಅದ್ಭುತ ಮಾತು ಅದು. ಅವರ ಮಾತಿಗೆ ಕಟ್ಟಿಬಿದ್ದ ಜನ ಏನು ಮಾಡಿದ್ರು ಅಂದ್ರ, ಬಾಲಕ ನೋಡ್ರಿ, ಇನ್ನ ಒಂದು ಬೆಳೆಯುವಂತ ವಯಸ್ಸು, ಇನ್ನೂ ಮೂರ್ನಾಲ್ಕು ವರ್ಷದ ಬಾಲಕ ಇದ್ದ. ಆ ಬಾಲಕನನ್ನೇ ಈ ಪೀಠದ ಅಧಿಪತಿ ಅಂತ ಹೇಳಿ ತಿಳ್ಕೊಂಡು ಎಲ್ಲ ರೀತಿ ಪ್ರೀತಿ ವಿಶ್ವಾಸಗಳನ್ನ ನೀಡ್ತಿದ್ರು, ಎತ್ಕೋತಿದ್ರು, ಎಲ್ಲರೂ ತಮ್ಮ ತಮ್ಮ ಮನಿ ಕರ್ಕೊಂಡು ಹೋಗುತ್ತಿದ್ರು.
ಆದ್ರ ಬಾಲಕ ದಯಾನಂದ ನೋಡ್ರಿ, ಯಾರ ಮನಿಗೆ ಹೋಗುತ್ತಿದ್ಲ ಅಲ್ಲಿ ಒಂದು ಏನ್ರೆ ಕೀಟ್ಲೆ ಮಾಡಿಬಿಡವ. ಅದ್ರೊಳಗ ಮುಂಜಾನೆ ಮುಂಜಾನೆ ಯಾರ್ದಾರ ಮನಿಗೆ ಹೋದಂದ್ರ, ಯಾರ ಚಾ ಮಾಡಾಕತ್ತಿದ್ರಂದ್ರ ಆ ಚಾದೊಳಗ ಹೋಗಿ ಒಂದ್ ಹಿಡಿ ಮಣ್ಣು ಹಾಕಿ ಬಿಡವ. ಮಣ್ಣು ಹಾಕಿದ್ ಬಿಡವ. ಯಾಕ ಅಂಥೇಳಿ ಎಲ್ಲರೂ ಕೇಳಿದ್ರೆ, ಇದು ಚಾ ಕುಡಿಯಾಕ ಹೋಗಬಾರ್ದು, ಇದೆಲ್ಲ ವಿಷ ಇರ್ತೈತಿ ಅಂತ ಹೇಳಿ ನೋಡ್ರಿ, ಅಟ್ ಸಣ್ಣ ವಯಸ್ಸಿನೊಳಗ ಮಂದಿಗೆ ಬುದ್ಧಿ ಹೇಳ್ತಿದ್ದ ಬಾಲಕ ದಯಾನಂದ. ಅದು ಎಂಥ ಜ್ಞಾನ ಇರ್ಬೋದ್ರಿ ಆ ಹುಡುಗ. ಅದು ಸಾಕ್ಷಾತ್ ಏನಪ್ಪಾ ಅಂತಂದ್ರ ಅದು ಸಂಗನ ಬಸವ ಶಿವಯೋಗಿಗಳ ಆಶೀರ್ವಾದದಿಂದ ಬಂದಂತಹ ಮಗುವಾಗಿತ್ತು. ಅಂತಹ ಮಗು ಅಪಾರವಾದ ಜ್ಞಾನವನ್ನು ಪಡ್ಕೊಂಡಿತ್ತು. ಯಾರ ಮನೆಗೆ ಆ ಬಾಲಕ ಬರ್ತಿದ್ಲ ಆ ಮನೆಯವರು ನೋಡ್ರಿ, ಆ ಪಂಪಾಪತಿ ಶಿವಯೋಗಿಗಳ ಬಂದ್ರು ಅಂತ ಹೇಳಿ ಒಳಗೆ ಬರೋ ತಡ ಎಲ್ಲ ಇವ್ರ ಕಾಲ ಮ್ಯಾಗ ಬಿದ್ದು ನಮಸ್ಕಾರ ಮಾಡೋರು. ಸಣ್ಣ ಹುಡುಗನ ಕಾಲ ಮ್ಯಾಗ ನಮಸ್ಕಾರ ಮಾಡೋರು, ಆರೈಕೆ ಮಾಡೋರು, ತಿನ್ಲಾಕ ಏನಾದರೂ ಕೊಡೋರು. ಎಷ್ಟು ಪ್ರೀತಿ ತೋರ್ಸವ್ರಿ ಯರನಾಳ ಜನ, ಎಷ್ಟು ಪ್ರೀತಿ ತೋರ್ಸಿದ್ರು ಬಾಲಕಗ. ಇನ್ನ ಬಾಲಕ ಏನ್ ಮಾಡ್ತಿದ್ದ ಅಂತಂದ್ರ ದಯಾನಂದ ಈ ಚಾದೊಳಗ ಮಣ್ಣು ಹಾಕ್ತಿದ್ದಲ್ರಿ. ಹಿಂಗಾಗಿ ಆ ಯರನಾಳ ಜನದ ಈಗಲೂ ಸಹ ಕೆಲವೊಂದು ನೀವು ಆ ಊರೊಳಗ ಹೋಗಿ ಕೆಲವೊಂದು ಹಿರಿಯರು ನೀವು ಕೇಳಿದ್ರ, ಕೆಲವೊಬ್ರು ಹಿರಿಯರು ಆ ಮನ್ಯಾಗ ಚಾ ಕುಡಿದ ಬಿಟ್ಟು ಬಿಟ್ಟಾರ. ಯಾಕಂದ್ರ ಆಗಿನ ಸಂದರ್ಭದೊಳಗ ದಯಾನಂದ ಶಿವಯೋಗಿಗಳು ಅಂತಿದ್ರತ, ಚಾ ಕುಡಿಯಾಕ ಹೋಗಬಾರದು ಅಂತೇಳಿ ಸಣ್ಣ ವಯಸ್ಸಿನಿದ್ದಾಗ. ಅದ ನೋಡ್ರಿ, ಎಂತ ಅವ್ರೊಂದು ಮಾತು ಹೇಳ್ಯಾರಂದ್ರ ನಾವು ಬಿಟ್ಟು ಬಿಡ್ಬೇಕು ಅಂತೇಳಿ ಎಷ್ಟೋ ಮನ್ಯಾಗ ಹಿರಿಯರು ಕೂಡ ಈಗೂ ಚಾ ಬಿಟ್ಟವ್ರು ಅದಾರ ಎರ್ನಾಳದೊಳಗ. ಇದಾದ ನಂತರ ಕೆಲವೊಂದು ಮನೆಯವ್ರು ಏನ್ ಮಾಡೋರು, ಬಾಲಕ ಎಲ್ಲರ ಬಂದ್ಗಿಂದನ ಬಾ ಅಂತೇಳಿ ಪಟಕ್ನ ಚಾ ಎಲ್ಲ ಕುಡ್ದ ಮುಗಿಸ್ಬಿಡೋರು. ಚಾ ಕುಡಿಯಾಕ ಬಂದ್ ಮಣ್ಣು ಗಿಣ್ಣು ಹಾಕಿ ಬಿಟ್ಟಾನಂತ ಹೇಳಿ ಕೆಲವೊಬ್ಬರು ಮನ್ಯಾಗ ಚಾನ ಮಾಡೋದು ಬಂದ್ ಮಾಡಿಬಿಟ್ರು. ಇಂತಹ ಸಮಾಜಮುಖಿ ಕಾರ್ಯಗಳನ್ನ ಬಾಲಕ ದಯಾನಂದ ಚಿಕ್ಕ ವಯಸ್ಸಿನಿಂದ ಮಾಡ್ಕೋಂತ ಬರ್ತಿದ್ದ. ಬರ್ಬರ್ತಾ ನೋಡ್ರಿ, ಆರು ವರ್ಷ ಆಯ್ತು ಬಾಲಕ ದಯಾನಂದಗ. ಶಂಕರಯ್ಯ ಶಾಸ್ತ್ರಿಗಳು ಒಂದ್ಸಲ ಏನ್ ಮಾಡ್ರು, ಬಂತನಾಳಕ್ಕೆ ಹೋಗಿ ಬಂತನಾಳ ಶಿವಯೋಗಿಗಳ ಮುಂದೆ ಅಂತಾರ, ಯಪ್ಪ ಮತ್ತ ದಯಾನಂದಗ ಆರು ವರ್ಷ ಆಯ್ತು ಆಗ್ತಾ ಬಂತು, ಮತ್ತಿನ್ನ ವಿದ್ಯಾಭ್ಯಾಸಕ್ಕೆ ಏನ್ ಮಾಡೋಣ್ರಿ, ಮಸೂತಿಗೆ ಕರ್ಕೊಂಡು ಬರೋಣ ಅಥವಾ ಎರ್ನಾಳದೊಳಗ ವಿದ್ಯಾಭ್ಯಾಸ ಕೊಡ್ಸೋಣ ಅಂಥೇಳಿ ಕೇಳಿದಾಗ ಸಂಗನ ಬಸವ ಶಿವಯೋಗಿಗಳಂದ್ರು, ಇಲ್ಲಪ್ಪ ಶಂಕರಯ್ಯ ಶಾಸ್ತ್ರಿ, ನಾನು ಕೂಡ ಇದೇ ವಿಷಯವಾಗಿ ನಿನಗ ಮಾತಾಡಬೇಕು ಅನ್ಕೊಂಡಿದ್ದೆ, ನೀನೇ ಬಂದು ಬಹಳ ಚಲೋ ಆಯಿತು. ಏನಿಲ್ಲ, ಮತ್ತ ಎರ್ನಾಳದೊಳಗೆ ಬೇಡ, ಮಸೂತಿ ಗ್ರಾಮಕ್ಕೆ ಕರ್ಕೊಂಡು ಬಂದು ಅಲ್ಲಿ ವಿದ್ಯಾಭ್ಯಾಸ ಕೊಡಿಸೋಣ ಅಂಥೇಳಿ ಸಂಗನ ಬಸವ ಶಿವಯೋಗಿಗಳು ಅಂದ್ರು. ಅದೇ ಪ್ರಕಾರ ಎರ್ನಾಳದ ಜನ ಎಲ್ಲ ಆಯ್ತು, ಸಂಗನ ಬಸವ ಶಿವಯೋಗಿಗಳು ಹೇಳ್ಯಾರಂದ್ರ ಹಂಗೆ ಆಗಲಿ ಅಂತೇಳಿ ಯರನಾಳ ಜನ ಎಲ್ಲ ಬಾಲಕ ದಯಾನಂದನ ಮಸೂತಿ ಗ್ರಾಮಕ್ಕೆ ಕಳಿಸಿ ಅಲ್ಲಿ ವಿದ್ಯಾಭ್ಯಾಸವನ್ನ ಕೊಡಿಸ್ಲಿಕ್ಕೆ ಶುರು ಮಾಡ್ರು. ನೋಡ್ರಿ, ವಿದ್ಯಾಭ್ಯಾಸ ಪಡ್ಕೋಂತ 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 ಬಾಲಕ ಏನಾದ ಅಂತಂದ್ರ ಒಂದನೇ ವರ್ಷ ಆಯ್ತು, ಎರಡನೇ ವರ್ಷ ಆಯ್ತು, ಮೂರನೇ ವರ್ಷ ಆಯ್ತು. ಹಂಗ ಬೆಳ್ಕೋಂತ ಏನ್ ಮಾಡಕತ್ತ, ಆ ಲಿಂಗ ಪೂಜೆನ ಯಾವ ರೀತಿ ಮಾಡಬೇಕು, ಮಠದ ಇತಿಹಾಸ ಏನೈತಿ, ಹೆಂಗ ನಾವು ಬದುಕಬೇಕು, ಸಮಾಜದೊಳಗ ಯಾವುದನ್ನ ಕಲಿಬೇಕು, ಯಾವುದನ್ನ ತಿಳ್ಕೋಬೇಕು ಅನ್ನುವಂಥ ಎಲ್ಲ ವಿಚಾರವನ್ನ ತಿಳ್ಕೊಲಿಕ್ಕತ್ತ. ಇದ್ರ ಜೊತೆ ಏನಾಗಿತ್ತು ಅಂತಂದ್ರ ದಯಾನಂದ ಶಿವಯೋಗಿಗಳ ನಾಲಿಗೆ ನೋಡ್ರಿ, ಕರೆ ನಾಲಿಗೆ ಆಗಿತ್ತು. ಕರೆ ನಾಲಿಗೆ ಅಂತಂದ್ರ ಅವ್ರು ಏನ್ ಅಂತಿದ್ರಲ್ಲ ಹಂಗಾಗಿ ಬಿಡ್ತಿತ್ತು. ಹಿಂಗಾಗಿ ಎರ್ನಾಳದ ಜನ ಆಗಲಿ, ಮಸೂತಿ ಗ್ರಾಮದ ಜನ ಆಗಲಿ, ಯಾವುದೇ ಕೆಲಸ ಮಾಡಬೇಕು ಅಂತಂದ್ರ ಆ ಬಾಲಕ ಇದ್ರೂ ಸಹ ದಯಾನಂದನ ಆ ಕರ್ಕೊಂಡು ಹಿಂಗ ಮಾಡೋರಿದ್ದೀವ್ರಿ, ಹೆಂಗ ಮಾಡ್ಬೇಕ್ರಿ ಅಪ್ಪ ಅಂತ ಹೇಳಿ ಅವ್ರನ್ನ ಕೇಳ್ಕೊಂಡು ತಮ್ಮ ತಮ್ಮ ಕೆಲಸ ಮಾಡ್ಕೋತಿದ್ರು. ಅಂತಹ ಜಾಣ್ಮೆ, ಅಂತಹ ಶಕ್ತಿ ಬಾಲಕ ದಯಾನಂದಗೆ ಇತ್ತು. ನೋಡ್ರಿ, ಆ ಊರಿನೊಳಗ ಯಾವ್ದಾದ್ರು ಒಂದು ಸಮಸ್ಯೆ ಆಯ್ತು, ನ್ಯಾಯದ ಪರ ಏನಾದರೂ ಸಮಸ್ಯೆಗಳಾದವು ನ್ಯಾಯಬದ್ಧವಾಗಿ ಅಂತಂದ್ರೆ ಯಾರೋ ಬ್ಯಾರೆದವರು ಹಿರಿಯರು ಅಂಥವ್ರು ಇಂಥವ್ರ ಕಡೆ ಯಾರು ಹೋಗುತ್ತಿಲ್ಲಾಗಿದ್ರು. ಎಲ್ಲರೂ ಎಲ್ಲಿ ಬರೋರು ಅಂತಂದ್ರ ಬಾಲಕ ದಯಾನಂದ ಶಿವಯೋಗಿಗಳ ಹತ್ರ ಬರೋರು. ಬರೋರು ಹಿಂಗ ಹಿಂಗ ನ್ಯಾಯ ಆಗೈತ್ ನೋಡ್ರಿ ಯಪ್ಪ, ಮತ್ತೆ ಹೆಂಗ್ ಮಾಡೋದ್ರಿ ಅಂತಂದಾಗ ಸಣ್ಣ ವಯಸ್ಸಿನೊಳಗ ಆ ಎರಡೂ ಏನಪ್ಪಾ ಅಂತಂದ್ರ ವಿಚಾರಗಳನ್ನ ತಿಳ್ಕೊಂಡು, ಇಬ್ಬರ ಪರ ವಿಚಾರಗಳನ್ನ ತಿಳ್ಕೊಂಡು ಬಹಳ ತೂಕ ಮಾಡಿ ನ್ಯಾಯವನ್ನ ಕೊಡುವಂತಹ ಆ ಶಕ್ತಿ ಬಾಲಕ ದಯಾನಂದ ಶಿವಯೋಗಿತ್ತು. ಎಂತಹ ಅದ್ಭುತ ಶಕ್ತಿವಂತ ಆ ಬಾಲಕ ಆ ಸಣ್ಣ ವಯಸ್ಸಿನೊಳಗ ಅದ್ಭುತವಾದಂತಹ ಲೀಲೆಗಳನ್ನ ತೋರಿಸ್ತಾ ಬರ್ತಿದ್ರು. ಅದಾದ ನಂತರ ನಾಲ್ಕನೇ ತರಗತಿ ಮುಗಿತಾ ಬಂತು ಮಸೂತಿ ಗ್ರಾಮದೊಳಗ. ನಾಲ್ಕನೇ ತರಗತಿ ಐದನೇ ತರಗತಿ ಬಂದಾಗ ಸಂಗನ ಬಸವ ಶಿವಯೋಗಿಗಳು ಏನಂದ್ರು, ಇನ್ನ ಇಲ್ಲಿ ಇಷ್ಟು ಸಾಕು, ಮುಂದಿನ ಏನಪ್ಪಾ ಅಂತಂದ್ರ ವಿದ್ಯಾಭ್ಯಾಸಕ್ಕೆ ಆ, ನಾವು ಬ್ಯಾರೆ ಕಡೆ ಕಳಿಸ್ಕೊಡೋಣ ಅಂಥೇಳಿ ಸಂಗನ ಬಸವ ಶಿವಯೋಗಿಗಳು ಮತ್ತು ಶಂಕರಯ್ಯ ಶಾಸ್ತ್ರಿಗಳು ವಿಚಾರ ಮಾಡಿದ್ರು. ಆ ವಿಚಾರದಂತೆ ಬಾಲಕನನ್ನ ಮುಂದಿನ ವಿದ್ಯಾಭ್ಯಾಸಕ್ಕೆ ನಿಡಗುಂದಿ ಗ್ರಾಮಕ್ಕೆ ಕಳಿಸ್ತಾರ. ಆ ನಿಡಗುಂದಿ ಗ್ರಾಮದೊಳಗೆ ಬಾಲಕ ದಯಾನಂದ ಶಿವಯೋಗಿಯ ಅಭ್ಯಾಸ ಹೆಂಗ ನಡೀತು, ಯಾವುದನ್ನ ಅವರು ತಿಳ್ಕೊಂಡ್ರು, ಅಲ್ಲೇನೇನ ಘಟನೆ ನಡೀತು ಅನ್ನುವಂತಹ ಮಾಹಿತಿಯನ್ನ ಮುಂದಿನ ನಾನು ಸಂಚಿಕೆಯಲ್ಲಿ ತಮ್ಮ ಮುಂದೆ ವ್ಯಕ್ತಪಡಿಸ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು. ನಮಸ್ಕಾರ.